ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ತಾಲೂಕಾ ಆಡಳಿತ ವತಿಯಿಂದ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಸ್ಥಳೀಯ ಮಿನಿ ವಿಧಾನಸೌಧದ ಸಭಾಭವನದ ಆವರಣದಲ್ಲಿ ಹಮ್ಮಿಕೊಂಡು ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ತಹಸೀಲ್ದಾರರಾದ ಡಾಕ್ಟರ್ ಮಲ್ಲಪ್ಪ ಕೆ ಯಳಗೋಳ್ ಉದ್ಘಾಟಿಸಿ ಮಾತನಾಡ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಗತ್ತಿನ ಕಾಲಜ್ಞಾನಿ, ಅವರು ಜ್ಞಾನ ಭಂಡಾರ ಆಗಿದ್ರು. ಅಂಬೇಡ್ಕರ್ ಅವರೊಳಗೆ Nelson Mandela, Abraham Lincoln, Gandhiji ಅವರು ಅವರನ್ನ ಒಳಗೊಂಡಿದ್ರು. ಸಂಘಟನೆ ಮೂಲಕ ಈ ಜ್ಞಾನವನ್ನ ಜಗತ್ತಿಗೆ ಕೊಡಬೇಕು. ಸರ್ಕಾರದ ವತಿಯಿಂದ ಅಂಬೇಡ್ಕರ್ ಜಯಂತಿಯನ್ನ ತಾಲೂಕಾ ಆಡಳಿತ ವತಿಯಿಂದ ಮಾಡುತ್ತದೆ. ಭಾರತೀಯರಾದ ನಾವುಗಳು ನಮ್ಗಳಲ್ಲಿ ಭಿನ್ನಾಭಿಪ್ರಾಯವಿರಬಾರದು. ಅಂಬೇಡ್ಕರ್ ಅವರ ಜ್ಞಾನವನ್ನ ಬಳಸಿಕೊಂಡು ಅವರು ಮಾರ್ಗದರ್ಶನದಲ್ಲಿ ನಡೆಯುವಂತೆ ಹೇಳಿದರು. ಒಬ್ಬ ಕಲ್ಲಿನಿಂದ ನಾಯಿಗೆ ಹೊಡೆದಾಗ ನಾಯಿ ಏನು ಮಾಡಲಿಲ್ಲ. ಅದೇ ಕಲ್ಲನ್ನ ಜೇನುಗೂಡಿಗೆ ಹೊಡೆದಾಗ ಆ ಒಬ್ಬನಿಗೆ ಆಗುವ ಪರಿಸ್ಥಿತಿ ಏನಾಗಿತ್ತು? ಎಲ್ಲರೂ ಇದರ ಅರ್ಥವನ್ನ ಅರಿತುಕೊಂಡು ನಡೆಯಬೇಕು. ಭಾರತದ ಪ್ರಜೆಗಳಾದ ನಾವುಗಳು ಜೇನಿನ ಗೂಡಿನಂತೆ ಐಕ್ಯತೆಯೊಂದಿಗೆ ಇದು ಭಾರತದ ಪ್ರಜೆಗಳಾದ ನಾವು ಇಂದು ಐಕ್ಯತೆಯೊಂದಿಗೆ ಜನರಿಗೆ ಜ್ಞಾನವನ್ನ ಬಳಸಿಕೊಂಡು ಜಾಗೃತಿ ಮೂಡಿಸುವ ಮೂಲಕ ಸಮಾಜದ ಸುಧಾರಣೆಗೆ ಸಿದ್ಧರಾಗಬೇಕು ಎಂದು ಹೇಳಿದರು. ಸಭೆಯಲ್ಲಿ ಭಾಗವಹಿಸಿದ ಸರ್ವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಗೌರವ ಸಲ್ಲಿಸಿದರು. ಜೊತೆಗೆ ಇದೇ ಸಂದರ್ಭದಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡು ಸಸಿ ನೆಡುವ ಮೂಲಕ ಹಾಗೂ ಸಸಿಗೆ ನೀರು ಹರಿಸುವುದರ ಮೂಲಕ ಪರಿಸರ ಸಂರಕ್ಷಣೆ ಬಗ್ಗೆ ತಹಸೀಲ್ದಾರರಾದ ಡಾಕ್ಟರ್ ಮಲ್ಲಪ್ಪ ಕೆ ಉಳುಗೋಳ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಅರಣ್ಯಾಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಮಾಧ್ಯಮದವರು, ತಹಸೀಲ್ದಾರರು, ಕಚೇರಿ ಸಿಬ್ಬಂದಿ ವರ್ಗದವರು ಹಾಗೂ ತಾಲೂಕಾ ಆಡಳಿತ ವರ್ಗದವರು, ಸಂಘ ಸಂಸ್ಥೆಗಳು ಪದಾಧಿಕಾರಿಗಳು ಭಾಗವಹಿಸಿದರು. ವರದಿಗಾರ ಶಮೀದ್ ಅಲಿ ಕಡರ್ಕಲ್, KishkindhaTv, ಲಿಂಗಸಗೂರು.
ಅನುಭವಿಸಿರ್ತಕ್ಕಂಥ ಮಹನೀಯರು ತಂತರನೇ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಆ ಜನರನ್ನ ಹೇಗೆ ಆ ಶೋಷಣೆಯಿಂದ ಮುಕ್ತ ಮಾಡಬೇಕು ಅಂತ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಪಣವನ್ನು ತೊಟ್ಟು ತನ್ನ ಹಲವಾರು ತ್ಯಾಗಗಳನ್ನು ಮಾಡ್ತಾರೆ. ಆ ತ್ಯಾಗಗಳನ್ನು ಮಾಡೋದ್ರ ಮೂಲಕ ಒಂದು ಟೊಂಕ ಕಟ್ಟಿ ನಿಂತು ಆ ಶೋಷಿತ ಜನರಿಗೆ ಒಬ್ಬ ಧ್ವನಿಯಾಗಿ ಆ ಶೋಷಿತ ಜನರನ್ನ ಶಾಶ್ವತವಾದ ಒಂದು ಪರಿಹಾರದಂತ ಕಂಡುಕೊಳ್ಳಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಿರಲಿಲ್ಲ ಅಂತಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಸಾಕಷ್ಟು ಒಂದು ಶೋಷಿತರ ಪರಿಸ್ಥಿತಿ ಬಹಳ ಗಂಭೀರ ಆಗಿರ್ತಿತ್ತು ಅಂತಕ್ಕಂಥದ್ದು ಆ ಒಂದು ಔಚಿತ್ಯದ ಹಿನ್ನೆಲೆಯಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ನಾವೆಲ್ಲರೂ ನೆನೆಯಲೇಬೇಕಾಗಿರ್ತಕ್ಕಂಥ ಒಂದು ದಿನ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಸಾಕಷ್ಟು ಕೋಟ್ಯಾನು ಕೋಟಿ ಜೀವರಾಶಿಗಳು ಹುಟ್ಟುತ್ತವೆ. ಕ್ಷಣ ಕ್ಷಣಕ್ಕೂ ಕೂಡ ಕೋಟ್ಯಾನು ಕೋಟಿ ಜೀವರಾಶಿಗಳು ಹುಟ್ಟುತ್ತವೆ. ಸೊ ಕೋಟ್ಯಾನು ಕೋಟಿ ಜೀವರಾಶಿಗಳು ಆಗ್ತಾನೆ ಸತ್ತೋಗ್ತವೆ. ಸೊ ಹುಟ್ಟು ಮತ್ತು ಸಾವು ಸಹಜ ಆಗಿದ್ರು ಕೂಡ ಅವೆರಡರ ಮಧ್ಯದಲ್ಲಿ ಇವತ್ತು ಶಾಶ್ವತವಾದಂತ ಒಂದು ವ್ಯಕ್ತಿತ್ವ ನಮ್ಮ ನಿಮ್ಮೆಲ್ಲರ, ಅವರು ನಮ್ಮ ಜೊತೆ ಇಲ್ಲ ಅಂದ್ರೂ ಕೂಡ ಅವರ ವಿಚಾರಧಾರೆಗಳು, ಅವರ ಸಿದ್ಧಾಂತಗಳು, ಅವ್ರು ಕೊಟ್ಟಿರ್ತಕ್ಕಂಥ ಏನೆಲ್ಲ ಒಂದು ಕೊಡುಗೆಗಳಿದಾವೆ, ಇವತ್ತು ನಮ್ಮ ನಿಮ್ಮೆಲ್ಲರ ಜೊತೆ ಜೀವಂತವಾಗಿರ್ತಕ್ಕಂಥದ್ದು, ಅವುಗಳನ್ನು ನಾವು ಮುಂದಿನ ಪೀಳಿಗೆಗೆ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದು. ಸೊ ನಮ್ಮ ಪಕ್ಕದ ರಾಜ್ಯ ಏನು ಮಹಾರಾಷ್ಟ್ರ ರತ್ನಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಂಬೇವಾಡದಲ್ಲಿ ಜನಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್, ರತ್ನಗಿರಿ ಜಿಲ್ಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಬಹಳ ಕಷ್ಟ ಕಡೆಯ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವ್ರು ಇವತ್ತು. ಸೊ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ, ಪ್ರತಿಯೊಬ್ಬ ಈ ಒಂದು ಪರಿಸರದಲ್ಲಿ ಹುಟ್ಟತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅಷ್ಟೇ ಗೌರವ ಇರ್ತದೆ, ಪ್ರತಿಯೊಬ್ಬ ಜೀವಿಗೂ ಕೂಡ ಅಷ್ಟೇ ಗೌರವ ಇರ್ತದೆ. ಆ ಗೌರವವನ್ನು ಕೊಡ್ತಕ್ಕಂಥ ಒಂದು ಕೆಲಸ ತಮ್ಮ ಸಂವಿಧಾನದ ಮೂಲಕ ಅವರು ನೀಡಿರ್ತಕ್ಕಂಥದ್ದು.